ನಮಸ್ತೆ. ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರುವಂತಹ ಪುಸ್ತಕ ಆತ್ಮಗುಣ ಎಂಟು ಇದ್ದರೆ ನೆಮ್ಮದಿ. ಈ ಬುಕ್ಕು ನಿನ್ನೆಗೆ ನಾನೇನು ಓದಿದ್ದೀನಿ ಅದು ಕಂಪ್ಲೀಟ್ ಆಗಿದೆ. ಅಂದರೆ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು ಕಂಪ್ಲೀಟ್ ಆಗಿದೆ. ಈ ಬುಕ್ಕಲ್ಲಿ ಇನ್ನೂ ತುಂಬ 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 ಕತೆ ಇದೆ. ಈ ಎಂಟು ಗುಣಗಳನ್ನು ನಾವೇನು ತಿಳ್ಕೊಂಡ್ವಿ ಅಂದರೆ ದಯೆ ಅಂದರೆ ಏನು, ಸಹನೆ ಅಂದರೆ ಏನು, ಆಮೇಲೆ ಅಸೂಯೆ ಪಡದೇ ಇರೋದಾಗಿರ್ಬೋದು, ಸ್ವಚ್ಛ ಅಂದರೆ ಏನು ಅಂದರೆ ಆತ್ಮ ಶುದ್ಧಿ ಆಗಿರ್ಬೋದು, ಬಹಿರಂಗ ಶುದ್ಧಿ, ಅಂತರಂಗ ಶುದ್ಧಿ ಎರಡೂ ಎಷ್ಟು ಇಂಪಾರ್ಟೆಂಟು, ದೇಶದ ಶುದ್ಧಿ ಬಗ್ಗೆ ಆಗಿರ್ಬೋದು. ಹಾಗೆ ನಾವು ತುಂಬ ಹೆಚ್ಚು ಹಾರ್ಡ್ ವರ್ಕ್ ಕೂಡ ಮಾಡಬಾರ್ದು, ನಮ್ಮ ದೇಹಕ್ಕೆ ಹಾನಿಯಾಗೋ ಥರ ಮಾಡಬಾರ್ದು, ಅಂದರೆ ಆಯಾಸ ಮಾಡ್ಕೋಬಾರ್ದು, ದೇಹ ಮೈಂಡ್ ಲಿಮಿಟೇಷನ್ನ ಜಾಸ್ತಿ ಮಾಡಬೇಕು, ಹಾಗೆ ವರ್ಕ್ ಮಾಡಬೇಕು, ಬಟ್ ದೇಹಕ್ಕೆ ಹಾನಿ ಮಾಡ್ಕೋಬಾರ್ದು ಅನ್ನೋದನ್ನು ನೋಡಿದ್ವಿ. ಮಂಗಳ, ಎಲ್ಲೇ ಹೋದರೂ ಕೂಡ ನಾವು ಒಳ್ಳೆಯದನ್ನು ಬಯಸಬೇಕು ಅನ್ನೋದನ್ನು ನೋಡಿದ್ವಿ. ಹಾಗೆ ಕಾರ್ಪಣ್ಯ ಇರಬೇಕು ನಮ್ಮಲ್ಲಿ ಅಂತ ನೋಡಿದ್ವಿ. ಹಾಗೆಯೇ ನಮ್ಮ ನಮ್ಮ ಒಂದು ಏನು ಯಾವಾಗಲೂ ಕೂಡ ನಾವು ಯಾವ ಥರ ಥಿಂಕ್ ಮಾಡಬೇಕು ಈ ಎಲ್ಲದನ್ನು ನೋಡಿದ್ವಿ ಅಲ್ವಾ. ಅಂದರೆ ಅತಿ ಆಸೆಯಿಂದ ಏನಾಗುತ್ತೆ, ಹೇಗೆ ನಾವು ಆಸೆ ಪಡ್ತೀವಿ ಆ್ಯಂಡ್ ದ್ವೇಷಗಳು ಹೆಂಗೆ ಬೆಳೆಯುತ್ತೆ, ಎಲ್ಲದ್ರ ಬಗ್ಗೆನೂ ನಾವು ತಿಳ್ಕೊಂಡ್ವಿ. ಹೇಗೆ ಏನು ಹೇಳ್ತಾರೆ, ಸಮಸ್ಯೆಗಳು ಹೇಗೆ ಬರುತ್ತೆ, ನಮಗೆ ನಾವು ಹೇಗಿರಬೇಕು ಜನಗಳು ಅಂತ ಆಸೆ ಪಡ್ತೀವೋ ಹಾಗೆ ನಾವಿರಬೇಕು ಅನ್ನೋದನ್ನು ನೋಡಿದ್ವಿ. ತೃಪ್ತಿ ಇರಬೇಕು ಅನ್ನೋದನ್ನು ನೋಡಿದ್ವಿ. ನಾವೇನು ಕೆಲಸ ಮಾಡ್ತಾ ಇದ್ದೀವಿ ಅದರಲ್ಲಿ ತೃಪ್ತಿ ಇರಬೇಕು, ನಮಗೇನು ಸಿಕ್ಕಿದೆ ಅದರಲ್ಲಿ ತುಪ್ ತೃಪ್ತಿ ಇಡಬೇಕು ಇರಬೇಕು, ಏನು ಬೇಕೋ ಅದಕ್ಕೆ ಕೆಲಸ ಮಾಡೋಣ. ಆದರೆ ಪ್ರತಿದಿನ ರಾತ್ರಿ ಮಲಗಬೇಕಾದ್ರೆ ನಾವು ತೃಪ್ತಿಯಿಂದ ಮಲಗಬೇಕು ಅನ್ನೋದನ್ನು ತಿಳ್ಕೊಂಡ್ವಿ. ಈ ಎಂಟು ಇದ್ದರೆ ನೆಮ್ಮದಿ ಖಂಡಿತ ಅನ್ನೋದು ಕರೆಕ್ಟ್ ಅಲ್ವಾ? ನಿಮಗೂ ಅನಿಸಿರುತ್ತೆ ಅಲ್ವಾ, ಹೌದಲ್ವಾ? ರಾತ್ರಿ ಮಲಗಬೇಕಾದ್ರೆ ತೃಪ್ತಿಯಿಂದ ಮಲಗಬೇಕು, ನಾಳೆ ಕೆಲಸ ಏನಿದೆ ಅದನ್ನು ಪ್ಲ್ಯಾನ್ ಮಾಡಿ ಇವತ್ತಿಗೆ ನಾನು ತೃಪ್ತಿಯಿಂದ ಮಲಗ್ತೀನಿ. ಸೊ ಏನಾಗುತ್ತೆ, ತೃಪ್ತಿ ಇವತ್ತು ಇವತ್ತಿಗೆ ಮುಗೀತು. Because ನಮಗೆ ಗೊತ್ತಿಲ್ಲ ನಾಳೆ ನಮ್ಮ ಡೇನ ಅಲ್ವಾ ಹೌದಾ ಅಂತ, ಅಂದರೆ ನಮ್ಮ ದಿನ ಹೌದಾ ಅಲ್ವಾ ಅಂತ ಗೊತ್ತಿಲ್ಲ. ಸೊ that ಇವತ್ತು ನಾನು ತೃಪ್ತಿಯಿಂದ ಮಲಗಿದೆ. ಇವತ್ತಿನ ಮಟ್ಟಿಗೆ ನನಗೆ ಯಾರ್ಯಾರೆಲ್ಲ ಸಿಗ್ತಾರೆ ಅವರೆಲ್ಲರ ಜೊತೆಗೂ ನಾನು ತುಂಬ ಪ್ರೀತಿಯಿಂದ ವರ್ತಿಸಿದ್ದೀನಿ. ಇವತ್ತು ನನಗೆ ಯಾರೆಲ್ಲ ಸಿಗ್ತಾರೆ, ಯಾರೆಲ್ಲ ವಸ್ತುಗಳಿದೆ, ಯಾವುದೆಲ್ಲ ವಸ್ತು ಇದೆ, ಪ್ರಾಣಿ ಇದೆ, ಎಲ್ಲದರ ಜೊತೆಗೂ ಕೂಡ ನಾನು ದಯೆಯಿಂದ ಇರ್ತೀನಿ. ಸೊ ಇವತ್ತು ಮಟ್ಟಿಗೆ ನಾನು ಸಹನೆಯಿಂದ ಇರ್ತೀನಿ.
ಈ ರೀತಿ ನಾವು ಇವತ್ತಿನ ದಿನ ನಾನು ಹೀಗಿರ್ತೀನಿ ಅಂತ ಅಂದ್ಕೊಂಡ್ರೂ ಕೂಡ ಅದು ನಮಗೆ ಎವ್ರಿ ಡೇ ಪ್ರಾಕ್ಟೀಸ್ ಆಗುತ್ತೆ. ರಾತ್ರಿ ಮಲಗಬೇಕಾದ್ರೆ ಈ ಎಂಟು ಅಂಶಗಳು ಇವತ್ತಿನ ದಿನ ನಾನು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀನ, ಎಲ್ಲರ ಜೊತೆಗೂ ಎಲ್ಲ ಪರಿಸ್ಥಿತಿಯಲ್ಲೂ ಕೂಡ ನಾನು ಈ ಎಂಟು ಅಂಶಗಳನ್ನು ಇಟ್ಕೊಂಡಿದ್ನಾ ಅಂತ ನೀವು ಚೆಕ್ ಮಾಡಿಕೊಂಡ್ರೆ ಖಂಡಿತ ರಾತ್ರಿ ಮಲಗಬೇಕಾದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಿದ್ದೆ ಮಾಡ್ತೀವಿ ಅಲ್ವಾ? ಸೊ ಮತ್ತೆ ಹೇಳ್ತಾ ಇದ್ದೀನಿ, ಯಾವತ್ತೂ ನಮ್ಮ ದಿನ ಗೊತ್ತಿಲ್ಲ, ಆದರೆ ಇವತ್ತೇ ಕೊನೆ ದಿನ ಆದರೂ ಕೂಡ ನಮಗೆ ತೃಪ್ತಿ ಇರುತ್ತೆ ಅಂತ. ಈ ಎಂಟು ಆತ್ಮಕ್ಕೆ ಈ ಗುಣಗಳಿದ್ದರೆ ನೆಮ್ಮದಿ. ಸೊ ಎಂಟು ಗುಣಗಳನ್ನು ನಾವೆಲ್ಲರೂ ಅಳವಡಿಸ್ಕೊಳ್ಳೋಣ. ನನಗೆ ಗೊತ್ತು ಸಡನ್ನಾಗಿ ಅಳವಡಿಕೆ ಅಂದ ತಕ್ಷಣ ನಮಗೆ ಆಗದೇ ಇರ್ಬೋದು, ಯಾಕಂದರೆ ನಾನು ಯಾಕೆ ಹೀಗೆ ಪ್ರೋಗ್ರಾಮಲ್ಲಿ ನಾವು ಹೇಳ್ತೀವಿ ಎಷ್ಟೆಷ್ಟು ವರ್ಷಗಳಿಂದ ನಮಗೆ ಥಾಟ್ಸ್ಗಳು ಕ್ರಿಯೇಟ್ ಆಗಿರುತ್ತೆ ಅಂತ. ಆ್ಯಂಡ್ ಇನ್ನು ಸ್ಪಿರಿಚುವಲಲ್ಲಿ ಹೇಳೋದಾದರೆ ಮೆಮೊರಿಗೆ ಒಂದು ಬಾಡಿ ಇದೆ, ಏನು ಸೆನ್ಸಿಟಿವ್ ಬಾಡಿ ಇದೆ, ಸೂಕ್ಷ್ಮ ಬಾಡಿ ಆಗಿರ್ಬೋದು, ಎಥೆರಿಕ್ ಬಾಡಿ ಆಗಿರ್ಬೋದು, ಈ ಥರ ತುಂಬ ನೈನ್ ಒಂಬತ್ತು ಥರದ ಶರೀರಗಳಿದೆ. ಆ ಒಂಬತ್ತು ಶರೀರದಲ್ಲೂ ಕೂಡ ನಮ್ಮ ಮೆಮೊರೀಸ್ಗಳು ಕೂತ್ಕೊಂಡಿರುತ್ತೆ. ಆದರೆ ಅದೆಲ್ಲವನ್ನೂ ಕೂಡ ನಾವು ಜ್ಞಾನದಿಂದ, ಅಳವಡಿಕೆಯಿಂದ ಸರಿ ಮಾಡ್ಕೋಬೋದು. ಸೊ ಇದನ್ನು ನಾವಿಲ್ಲಿ ತಿಳ್ಕೊಂಡಿದ್ದೀವಿ. ಹಾಗಾದರೆ ಇವ ಈ ಬುಕ್ಕು ನಿಮಗೆ ಏನು ಕಲಿಸ್ತು ಅಂತ ನೀವು ಕಮೆಂಟ್ ಮಾಡಿ. ಅಂದರೆ ಈ ಪುಸ್ತಕದಿಂದ ನಾನು ಏನೇನು ಕಲಿತೆ ಅಂತ ಒನ್ ಟೂ ತ್ರೀ ಫೋರ್ ಅಂತ ಕಮೆಂಟ್ ಮಾಡಿ. ಸೊ that ನೀವೇನು ಕಲ್ತಿದ್ದೀರಾ ಅಂತ ನೀವು ಅದನ್ನು ಹೇಳ್ಕೊಂಡಾಗ, ಅದನ್ನು ನೀವು ಮತ್ತೆ ರಿಪೀಟ್ ಮಾಡಿದಾಗ ನಿಮ್ಮ ಬ್ರೈನು ಅದನ್ನು ಮತ್ತೆ ಸ್ಟೋರ್ ಮಾಡೋಕ್ಕೆ ಶುರು ಮಾಡುತ್ತೆ. ಓಕೆ, ಸೊ ಜಗದೀಶ ಶರ್ಮಾ ಸಂಪಾ ಸರ್ಗೆ ಜಸ್ಟ್ ಒಂದು ಗಂಟೆಯಲ್ಲಿ ಓದಬಹುದಾದಂತಹ ಈ ಪುಸ್ತಕಗಳನ್ನು ಕೊಟ್ಟಿರೋದಕ್ಕೆ, ಹಾಗೆ ಜಮೀಲ್ ಸರ್ಗೆ thanks ಹೇಳ್ತಾ ಈ ಬುಕ್ಗೆ ನಾವು thanks ಹೇಳೋಣ. ಹಾಗೆ ನಾಳೆಯಿಂದ ಯಾವ ಬುಕ್ ತೊಗೊಳ್ತಾ ಇದ್ದೀವಿ, ಎಗೇನ್ ಒಂದು ಗಂಟೆಯಲ್ಲೇ ಓದೋ ಅಂತ ಇನ್ನೊಂದು ಪುಸ್ತಕನ ನಾನು ಆಯ್ಕೆ ಮಾಡ್ತಾ ಇದ್ದೀನಿ. ಅದನ್ನು ನಾಳೆ ನಿಮ್ಗೆ ಇಂಟ್ರಡ್ಯೂಸ್ ಮಾಡಿಸ್ತೀನಿ. Thank you.